ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇಡೀ ರಾಜ್ಯದಲ್ಲಿ ನಾವೆಲ್ಲ ಗಮನಿಸಿದ್ರೆ ಇವತ್ತಿನ ಸಂದರ್ಭ ಬಸವ ಜಯಂತಿ ಮತ್ತು ಏನು ಅಕ್ಷಯ ಏನು ಈ ಒಂದು ಚಿನ್ನಾಭರಣ ಕೊಳ್ಳುವಂತಹ ಸುದಿನ. ಎಲ್ಲೋ ಒಂದು ಕಡೆ ಹೆಣ್ಮಕ್ಳುಗಳು ಇವತ್ತು ಅಕ್ಷಯ ಚತುರ್ಥಿ ದಿನ ಎಲ್ಲರೂ ಇವತ್ತು ಚಿನ್ನಾಭರಣ ಕೊಂಡ್ರೆ ನಮಗೆ ಅದೃಷ್ಟಗಳು ಜಾಸ್ತಿ ಆಗುತ್ತೆ, ನಮ್ಮ ಜೀವನದಲ್ಲಿ ಬದಲಾವಣೆ ಆಗುತ್ತೆ ಅನ್ನೋ ಒಂದು ಮೂಢನಂಬಿಕೆಗಳು ಇನ್ನೂ ಇಟ್ಕೊಂಡಿದ್ದಾರೆ. ಎಲ್ಲೋ ಇವತ್ತು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ, ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ, ಸಾವಿರಾರು ರೂಪಾಯಿ ಇನ್ವೆಸ್ಟ್ ಮಾಡಿ ಇವತ್ತು ನಮ್ಮ ಹೆಣ್ಮಕ್ಳುಗಳು ಇವತ್ತು ಚಿನ್ನಾಭರಣ ಖರೀದಿ ಆಗ್ತಾರೆ. ಈ ಮೂಢನಂಬಿಕೆಗಳು ಹೋಗ್ಬೇಕು. ಇವತ್ತು ಸಮಾಜದಲ್ಲಿ ಎಷ್ಟು ತೊಂದರೆಗಳಿದೆ. ಈ ಬಡವರಿಗೆ ಊಟ ಇಲ್ಲ, ಮತ್ತು ಬಟ್ಟೆಗಳಿಲ್ಲ, ಇರೋಕ್ಕೆ ವಸತಿಗಳಿಲ್ಲ, ಏನು ನೀರಿನ ಕುಡಿಯುವ ನೀರಿನ ಹಾಹಾಕಾರ ಇದೆ ಎಲ್ಲೋ ಒಂದು ಕಡೆ. ಅದಕ್ಕೆ ನಮ್ಮ ಹೆಣ್ಮಕ್ಳುಗಳು ಇವತ್ತು ದಾನ ಧರ್ಮ ಮಾಡಿದ್ರೆ ಇವತ್ತು ಸಮಾಜದಲ್ಲಿ ಏನು ಬಸವ ಕಟ್ಟಿರುವಂಥ ಒಂದು ಸಿದ್ಧಾಂತಗಳು, ಬಸವಣ್ಣನವರ ಒಂದು ಹೋರಾಟಕ್ಕೆ ಶಕ್ತಿ ಬರುತ್ತೆ. ಈ ಒಂದು ಅಕ್ಷಯ ಚತುರ್ಥಿಗೆ ಎಲ್ಲ ಒಂದು ಸಮುದಾಯಗಳು ಮೇಲ್ಗಡೆ ಬರುತ್ತೆ. ಮತ್ತು ಇವತ್ತು ಎಲ್ಲೋ ಒಂದು ಕಡೆ ನೀವುಗಳು ಮಾಡುವಂಥ ದುಂದು ವೆಚ್ಚಗಳು, ನಿಮ್ಮ ಒಂದು ಮೂಢನಂಬಿಕೆಗಳು ಎಲ್ಲೋ ಒಂದು ಕಡೆ ಇವನ್ನೆಲ್ಲ ಒಂದು ತಲೆಯಿಂದ ತೆಗ್ದಾಕಿ ಇವತ್ತು ಜನಸಾಮಾನ್ಯರಿಗೆ ಉಪಯೋಗ ಆಗುವಂಥ ದವಸ ಧಾನ್ಯಗಳು ಕೊಡೋದಾಗಲಿ, ಅನಾಥಾಶ್ರಮಗಳಿಗೆ ದಾನ ಧರ್ಮ ಮಾಡೋದಾಗಲಿ, ಮತ್ತು ಹಾಗೆಯೇ ವೃದ್ಧಾಶ್ರಮಗಳಿಗೆ ವೃದ್ಧರಿಗೆ ಪೋಷಣೆ ಮಾಡಿ ಆರೈಕೆ ಮಾಡಿ ಅವ್ರಿಗೇನು ಬೇಕು ಹಣ್ಣು ಹಂಪಲುಗಳನ್ನ ಕೊಟ್ಟು ಅವ್ರಿಗೆ ಕುಡಿಯೋಕ್ಕೆ ಹಾಲು ಕೊಡೋದಲ್ಲದೆ ಇಂಥ ಒಳ್ಳೊಳ್ಳೆ ಕೆಲಸಗಳನ್ನ ನಾವು ಮಾಡಿದ್ರೆ ಸಮಾಜದಲ್ಲಿ ಎಲ್ಲೋ ಒಂದು ಕಡೆ ಬದಲಾವಣೆ ಆಗುತ್ತೆ. ಅದು ಬಿಟ್ಟು ನೀವು ಅಕ್ಷಯ ಚತುರ್ಥಿ ದಿನ ಇವತ್ತು ಮೂಢನಂಬಿಕೆಗಳಲ್ಲಿರುವಂಥ ಹೆಣ್ಮಕ್ಳು, ಇವತ್ತು ರೈತ ಆತ್ಮಹತ್ಯೆ ಮಾಡ್ಕೋತಿದ್ದಾನೆ. ರೈತನ ಪರಿಸ್ಥಿತಿ ಏನಾಗಿದೆ? ಬೆಳೆದಂಥ ಬೆಳೆಗೆ ಸೂಕ್ತವಾದಂಥ ಬೆಳೆ ಇಲ್ಲ. ಇವತ್ತು ರೈತನಿಗೆ ಕೊಳ್ಳಲು ಚಿನ್ನಾಭರಣ ಕೊಳ್ಳಲು ಅದು ಹಣಕಾಸಿನ ಏನು ತೊಂದರೆಗಳಿದೆ. ಇವತ್ತು ದೊಡ್ಡ ದೊಡ್ಡ ಬಿಲ್ಡರ್ಸು, ದೊಡ್ಡ ದೊಡ್ಡ ಇಂಜಿನಿಯರ್ಸು, ದೊಡ್ಡ ದೊಡ್ಡ ಡಾಕ್ಟರ್ಸು, ದೊಡ್ಡ ದೊಡ್ಡ ವಕೀಲರು, ದೊಡ್ಡ ದೊಡ್ಡ IT BT ಕಂಪ್ನಿನ ಸಾಫ್ಟ್ವೇರ್ ಇವರು ಎಲ್ಲರೂ ಸಹ ಇವತ್ತು ಹಣವನ್ನು ಸಂಪಾದನೆ ಮಾಡ್ತಿದ್ದಾರೆ. ಇವತ್ತು ಲ್ಯಾಂಡ್ ಮಾಫಿಯಾಯಿಂದ ಹಿಡ್ದು ಇವತ್ತು ರಾಜಕಾರಣಿಗಳಾಗಲಿ ಮತ್ತು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಇವತ್ತು ಎಲ್ಲರೂ ಇವತ್ತು ಹಣದ ಶೇಖರಣೆ ಮಾಡಿರ್ತಾರೆ. ಇವತ್ತು ಪಾಪ ನನ್ನ ರೈತ ಇವತ್ತು ಹಣದ ಶೇಖರಣೆ ಇಲ್ದೇ ಇವತ್ತು ಆತ್ಮಹತ್ಯೆಗೆ ಶರಣಾಗ್ತಿದ್ದಾನೆ. ಇವರು ಇವತ್ತು ರೈತನು ಬೆಳೆದಂಥ ಬೆಳೆ ಇಲ್ಲ ಅಂದರೆ ಇವ್ರು ಯಾರೂ ನಗರ ಪಟ್ಟಣಗಳಲ್ಲಿ ವಾಸಿಗಳಾಗಲಿ ಇಲ್ಲಿ ಯಾರೂ ಬದುಕೋಕ್ಕೆ ಸಾಧ್ಯ ಇಲ್ಲ. ಇವರೇನು ಚಿನ್ನ ತಿನ್ನಲ್ಲ, ಅನ್ನನೇ ತಿನ್ನಬೇಕು. ಇಂಥ ಒಂದು ಸಂದರ್ಭದಲ್ಲಿ, ಈ ಅಕ್ಷಯ ಚತುರ್ಥಿ ಒಂದು ಸಂದರ್ಭದಲ್ಲಿ ಈ ವಿಡಿಯೋನ ಉದ್ದೇಶ ಏನಪ್ಪ ಅಂದರೆ, ಜನಸಾಮಾನ್ಯರು ನೀವು ಸಾವಿರಾರು ರೂಪಾಯಿನ ಏನು ಚಿನ್ನಕ್ಕೆ ದುಂದು ವೆಚ್ಚ ಮಾಡ್ತೀರಾ, ನನ್ನ ರೈತನ ರಕ್ಷಣೆ ಮಾಡಿ, ರೈತನ ಬೆಳೆಸಿ, ರೈತನು ಪಡೆದಿರುವಂಥ ಏನು ಬೆಳೆದಿರುವಂಥ ಬೆಳೆಗೆ ಸೂಕ್ತವಾದಂಥ ಬೆಲೆ ಕೊಟ್ಟು ಖರೀದಿ ಮಾಡಿ, ದಳ್ಳಾಳಿಗಳ ಮುಖಾಂತರ ಹೋಗಿ ಖರೀದಿ ಮಾಡಬೇಡಿ. ನನ್ನ ಪುಣ್ಯಾತ್ಮ ತಂದೆ ತಾಯಿಗಳಾಗಲಿ, ನಾಗರಿಕರಾಗಲಿ, ಡೈರೆಕ್ಟು ಮುಖಾಮುಖಿಯಾಗಿ ರೈತನನ್ನೇ ಬೆಳೆದಂಥ ಬೆಳೆಗೆ ನೀವು ಒಳ್ಳೆ ಬೆಲೆಗಳನ್ನ ಕೊಟ್ಟು ಖರೀದಿ ಮಾಡಿ. ನಗರ ಪಟ್ಟಣಗಳಲ್ಲಾಗಲಿ, ನನ್ನ ಹಳ್ಳಿಗಾಡಿನ ಪಟ್ಟಣಗಳಿಂದ ತಂದು ಇವತ್ತು ಪಟ್ಟಣಗಳಿಗೆ ವ್ಯಾಪಾರ ಮಾಡುವಂಥ ರೈತನ ಬದುಕಿಸಿ, ಚಿನ್ನಾಭರಣಕ್ಕೆ ಇನ್ವೆಸ್ಟ್ ಮಾಡಿ, ದುಂದು ವೆಚ್ಚ ಮಾಡಿ, ನಿಮ್ಮ ಒಂದು ಮೂಢನಂಬಿಕೆಗಳನ್ನ ತೊಳೆದಾಕಿ ಇವತ್ತು ಸಮಾಜವನ್ನು ಬೆಳೆಸಿ. ನನ್ನ ಲೈವ್ನ ಉದ್ದೇಶ ಇಷ್ಟೇ, ಸಮಾಜದಲ್ಲಿ ಬದಲಾವಣೆ ಆಗಬೇಕು, ಮೂಢನಂಬಿಕೆಗಳು ತೊಳಬೇಕು. ಈ ಅಕ್ಷಯ ಚತುರ್ಥಿ ಆ ಒಂದು ವ್ಯವಸ್ಥೆಯಲ್ಲಿ ಬದಲಾವಣೆ ಆಗಬೇಕು. ಬಸವ ಜಯಂತಿಯ ಒಂದು ಸಿದ್ಧಾಂತದಲ್ಲಿ ಬಸವಣ್ಣನವರು ಕಟ್ಟಿರುವಂಥ ಬಸವ ಜಯಂತಿಲಿ ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋದು ನನ್ನ ಲೈವ್ನ ಉದ್ದೇಶ. ಈ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ, ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಜೈ ಹಿಂದ್, ಜೈ.